ಅಮ್ಮ ಏನ್ ಮಾಡ್ಲಿಕತ್ತೀರಮ್ಮ?
ಇಲ್ಲಿ ಮಾಡಾತೀವಿ ನೋಡ್ರಿ.
ಬ್ರೆಡ್.
ಸಿದ್ಧಾರ್ಥ ಬ್ಯಾಡ ಹತ್ರ ಕ್ಯಾಮ್ರಾ ವಲ್ಲ. ಸಖತ್ತಾಗಿದೆ. ಇದು ಯಾವ ರೀತಿ ಮಾಡಿದೀನಂತ ರೆಸಿಪಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಏ ಬಿಸಿಲು ಏನ್ ಚಂದ ಬಿದ್ದಲ್ಲ ಹೊರಗೆ, ವಿಚಿತ್ರವಾಗಿ ಕಲರ್ಗ. ಇಲ್ಲೆಲ್ಲ ಹಳದಿ ಕಲರ್ ಕಾಣಕತ್ತೈತಿ, ಇದ್ರಾಗ ಯಾಕೆ ಹಿಂಗೆ ಕಾಣಕತ್ತದ?
ಮೈ ತೊಳಿಲಿಕತ್ತಾರ ಒಳ್ಳೆ ಸಣ್ಣ ಪಾರ. ನೋಡ್ರಿ ಇಲ್ಲಿ ನಮ್ಮ ಅಣ್ಣ ಬಂದ. ನೋಡ್ರಿ ಬಂದ. ನೋಡ್ರಿ ಇಲ್ಲಿ ಅಮ್ಮ ಇಷ್ಟೊಂದೆಲ್ಲ ಬಟ್ಟೆ ಇಸ್ತ್ರಿ ಮಾಡ್ಯಾರ. ಬೈ the first time ಇಸ್ತ್ರಿ ಮಾಡ್ಯಾರ. ನೋಡ್ರಿ ಎಷ್ಟು ಬಟ್ಟೆ ಇಸ್ತ್ರಿ ಮಾಡ್ಯಾರ. ನೋಡ್ರಿ ಇಲ್ಲಿ ಸಿದ್ಧಾರ್ಥ ಬಂದ ತಕ್ಷಣ ಮಮ್ಮಿ ಮೈ ತೊಳಿಲಿಕತ್ತಾರ ಒಳ್ಳೆ ಸಣ್ಣ ಪಾರ. ತಿಕ್ಲಕತ್ತಾರ. ತಿಕ್ಕ್ರಿ ತಿಕ್ಕ್ರಿ ತಿಕ್ಕ್ರಿ, ತಲೆಯೆಲ್ಲ ತಿಕ್ಕ್ರಿ ಹೇಳ್ತೀನಿ. ಚಿಕ್ಕ ಪಾಪು ಥರ ಕೈ ಉಜ್ಲಿಕತ್ತಾರ ನೋಡ್ರಿ. ಮಮ್ಮಿ ಸಿದ್ಧಾರ್ಥಗೆ ಜಳಕ ಮಾಡಿ ಬರಷ್ಟೇ ನಾವು ಉಳ್ಳಾಗಡ್ಡಿ ಹಚ್ಬೇಕ್ರಿ. ಎದಕ್ಕಂದ್ರ ಮಮ್ಮಿ ಸಿದ್ಧಾರ್ಥಗ ಸ್ಯಾಂಡ್ವಿಚ್ ಮಾಡ್ತಾರಂತ. ನಾನು ತಿಂತೀನಿ ರೀ, ಅದ್ರ ಸಂಬಂಧ ನಾನು ಉಳ್ಳಾಗಡ್ಡಿ ಹಚ್ಬೇಕು. ನಾನು ಉಳ್ಳಾಗಡ್ಡಿ ಹಚ್ಚಿ ಆಮೇಲೆ ತೋರಿಸ್ತೀನಿ ರೀ. ಏನು ಮಾಡ್ಲಿಕತ್ತೀರಮ್ಮ?
ಇಲ್ಲಿ ಮಾಡಾತೀವಿ ನೋಡ್ರಿ.
ಬ್ರೆಡ್ ಸ್ಯಾಂಡ್ವಿಚ್. ನೋಡ್ರಿ ಫ್ರೆಂಡ್ಸ್, ಅಮ್ಮ ಬೆಳಗ್ಗೆಯಿಂದ ಮಲ್ಕೊಂಡಿದ್ರು. ಸಿದ್ಧಾರ್ಥ್ ಬಂದವನಂತ ಏನೇನೆಲ್ಲ ಥರ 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 ಮಾಡಿರ್ತವ್ರೆ ನೋಡಿ ಫ್ರೆಂಡ್ಸ್. ನಾನು ಕೇಳಿದೆ ಕೇಳಿದೆ 2 ದಿನ ಆಯಿತು ಕೇಳಿ, ನನಗೆ ಮಾಡೇ ಕೊಟ್ಟಿಲ್ಲ.
ತಗೊಂಬಂದು 3 ದಿನ ಐತಿ ಇದು ಇಟ್ಟು ಬ್ರೆಡ್ ಮಾಡಿದ್ದಿಲ್ಲ. ಸಿದ್ಧಾರ್ಥಗೋಸ್ಕರ ವೇಟಿಂಗ್ ಇತ್ತು.
ಅಯ್ಯೋ,
ಮಸ್ತಾಗ್ಯಾವ ಟೇಸ್ಟ್, ಸೂಪರ್ ಚಂದಾಗ್ಯಾವ.
ನಾನು ತಿಂತೀನಿ ಫಸ್ಟು. ಸಕ್ಕತ್ತಾಗಿ
ಇದು ರೆಸಿಪಿ ಮಾಡೀನಿ, ರೆಸಿಪಿ ಮಾಡಿ ಹಾಕ್ತೀನಿ ನೋಡಿರಿ. ಈ ರೀತಿ ಒಂದು ಸತಿ ಮಾಡಿರಿ. ಮಾಮೂಲಿ ಎಲ್ಲನೂ ಯಾವ ಥರ ಮಾಡ್ತೀರಾ, ನಾನು ಇವತ್ತು ಹೊಸ ರೀತಿಯಲ್ಲಿ ಡಿಫ್ರೆಂಟಾಗಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಅಂತೂ ಹೇಳಂಗೆ ಇಲ್ಲ. ಅದಕ್ಕೆ ಮೆಂತ್ಯ ಸೊಪ್ಪೆಲ್ಲ ಹಾಕಿದ್ದೀನಿ.
ಟೇಸ್ಟ್ ಸಖತ್ತಾಗಿರುತ್ತೆ.
ಮೆಂತ್ಯ ಸೊಪ್ಪು ಯಾಕೆ ಹಾಕಿದ್ದೀನಿ ಅಂದರೆ, ಮೆಂತ್ಯ ಸೊಪ್ಪು ಇವ್ರು ಹಾಗೆ ತಿನ್ನಲ್ಲ, ಈ ಥರ ಹಾಕಿಕೊಟ್ರೆ ಹೆಂಗಿದ್ರೂ ತಿಂತಾರೆ, ಒಳ್ಳೇದು ಆರೋಗ್ಯಕ್ಕೆ ಮೆಂತ್ಯ ಸೊಪ್ಪು.
ಹ್ಞೂ ಹ್ಞೂ
ಅದಕ್ಕಾಗಿ ನಾನು ಇದರಲ್ಲಿ ಹಾಕಿಕೊಟ್ಟಿದ್ದೀನಿ. ಬೀನ್ಸ್ ಅಂತೀನಿ ನೋಡು, ಏನದು ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ ಈ ಥರ ಎಲ್ಲ ಕಟ್ ಮಾಡಿ ಹಸಿದು ಇದರಲ್ಲಿ ಹಾಕಿಕೊಟ್ರೆ ಆರಾಮಾಗಿ ತಿಂತಾರೆ.
ಮೆಂತ್ಯ ಸೊಪ್ಪು.
ಆದರೆ ಇದಕ್ಕೆ ತುಪ್ಪ ಹಾಕಿ ಇದು ರೋಸ್ಟ್ ಮಾಡೋದ್ರಿಂದ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಎಣ್ಣೆ ಹಾಕಿದ್ರೆ ಗರಿ ಗರಿಯಾಗಿ ಬರೋಲ್ಲ, ತುಪ್ಪ ಹಾಕಿದ್ರೆ ಕರುಮ್ ಕರುಮ್ ಅನ್ನತ್ತೆ ನೋಡಿ.
ಅದನ್ನು ಚಿಂದಿ ಚಿತ್ರಾನ್ನ ಮಾಡ್ತೀರ, ನನಗೆ ಗೊತ್ತಾಯಿತು.
ಚಿಂದಿ ಚಿತ್ರಾನ್ನ ಮಾಡಲ್ಲ, ಈ ರೀತಿ ಮಾಡಿಕೊಡ್ರಿ, ಆರಾಮಾಗಿರುತ್ತೆ ನೋಡಿ. ತುಂಬಾ ಟೇಸ್ಟಿಯಾಗಿದೆ. ಇವಾಗ ಒಂದು ಪ್ಯಾಕೆಟಲ್ಲಿ 4 ಉಳಿದಿದ್ದಾವೆ, ಇಬ್ಬರೇ ಖಾಲಿ ಮಾಡಿದ್ರು ಒಂದು ಪ್ಯಾಕೆಟ್ ಬ್ರೆಡ್ಡು.
ಹಾಂ, ಅದ್ರಾಗ ನಂದು ಒಂದು ಫುಲ್ಲು, ಯಾಕಂದರೆ ಅದ್ರಾಗ ಇದ್ರಾಗ ಅರ್ಧ ನಂದು, ಯಾಕಂದ್ರೆ ಅದ್ರಲ್ಲಿ ನೀವು ಒಂದು ಪೀಸ್ ತಿಂದರೆ ಅದಕ್ಕೋಸ್ಕರ ಅರ್ಧ ನಂದು.
ಇದು ಇದರಲ್ಲಿ ಈ ಥರ ಕಟ್ ಮಾಡಿ ನಾನು ಅರ್ಧ ತಿಂದಿದ್ದೀನಿ, ನೀನು ಅರ್ಧ ತಿಂದಿ, ಮಿಕ್ಕಿದೆಲ್ಲ ಸಿದ್ಧಾರ್ಥ ತಿನ್ನ.
ಹ್ಞೂ.
ಕುಂಭಕರ್ಣ ಬಾ, ಇದನ್ನು ಖಾಲಿ ಮಾಡುವ.
ಇಲ್ಲ.
ಭಾಗ್ಯ ಕೊಡಬೇಡ.
ಅಮ್ಮ, ಇದ್ರಲ್ಲಿ ಆಫ್ ಮಾಡ್ಬೇಕು ನೀನು, ಯಾಕಂದ್ರೆ ಇದ್ರಲ್ಲಿ ಅಷ್ಟೇ ಸಿದ್ಧಾರ್ಥ ತಿನ್ಬೇಕು, ಉಳ್ಕಿದ್ದೆಲ್ಲ ನಾನೇ ತಿನ್ಬೇಕು.
ಒಂದು ನೀ ತಗೋ, ಒಂದು ಅವನಿಗೆ ಕೊಡು.
ಆಯ್ತು, ಅವಾಗ ಗರಿ ಗರಿಯಾಗಿರೋದೇ ತೊಗೊಂಡ್ಬಿಟ್ಟ.
ಸಿದ್ಧಾರ್ಥ ಬ್ಯಾಡ ಹತ್ರ ಕ್ಯಾಮ್ರಾ ವಲ್ಲತ್ ನೋಡಲ್ ನೋಡಲ್ ನೋಡ್ಕಲ್ಲಿ. ಯಾಕೋ ವಲ್ಲ ಯಾರು ನೆದ್ರು ಮಾಡಲ್ಲ ಹೇಳು, ಯಾರು ನೆದ್ರು ಮಾಡಲ್ಲ ಹೇಳಿ. ಭಾಗ್ಯ ಹೇಳ್ತಾಳ ನೋಡ್ರಿ, ಈಗೆಲ್ಲ ಇಟ್ಕೊಂಡು ಕೂತಾಳ ಮಾರಿ ಮುಂದೆ ಮೆಂತ್ಯ ಪಲ್ಯ ಉಳ್ಳಾಗಡ್ಡಿ ಎಲ್ಲ ಸಖತ್ತಾಗಿದೆ, ಹೇಳೋಕ್ಕೂ ಆಗ್ತಾ ಇಲ್ಲ. ಹೆಂಗ್ಯಾಕದು ಮೊಬೈಲ್ ಅಂದ್ರೆ ಹೋಗು,
ವಾ ಮೊಟ್ಟಿ
ಮುಚ್ಚಿ ತೋರ್ಸಲ್ಲ, ಬರೇ ಬ್ರೆಡ್ ತೋರ್ಸು.
ಹೊಲ ಖಾಲಿ ಆಗ್ತದ.
ಬ್ರೆಡ್ ಖಾಲಿ ಆಗ್ತದ, ಆ ಕಡೆ ತಿರ್ಗಾನು ಹಂಗೆ ಇರ್ತದೇನದು?
ಇಲ್ಲ ಹೊಟ್ಟೆ.
ಹಂಗಾದ್ರೆ ಖಾಲಿ ಆಗ್ತದ.
ಹ್ಮ್
ಆ ಕಡೆ ಮಾರಿ ಮಾಡಿದ್ರೆ ಹೊಟ್ಟೆಗೆ ಹೋಗ್ತದ, ಈ ಕಡೆ ಮಾರಿ ಮಾಡಿದ್ರೆ ತಾನೇ ಖಾಲಿ ಆಗ್ತದ.
ಹ್ಮ್.
ಹಾಂ ಚಲೋನೆ ಆಯ್ತು. ಲಾಸ್ಟ್ ಇದಿಟ್ಟಾದರೆ ಇದಿಟ್ಟು ಮಾಡ್ಕೊಂಡ್ಬಿಟ್ರೆ ಮುಗೀತು. ನಾನು ಇದು ಈ ಥರ ಮಾಡ್ಕೊಂಡಿದ್ದು ನೋಡಿ, ತುಂಬಾ ಟೇಸ್ಟಿಯಾಗಿದೆ ಇದು. ಇದು ಯಾವ ರೀತಿ ಮಾಡಿದ್ದೀನಿ ಅಂತ ರೆಸಿಪಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಸಖತ್ತಾಗಿದೆ ಟೇಸ್ಟ್ ಅಂತೂ. ಇಲಿ ನೋಡ್ರಿ ಹೆಂಗೆ ತಿನ್ನಾಕತ್ತೈತಿ. ಇದು ನಮ್ಮ ಮನೆಯಲ್ಲಿ ಇಲಿ ಇದು ನೋಡ್ಕಲಿ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಯಾವಾಗಲೂ ಮಾಡೋದ್ರಕ್ಕಿಂತ ಇದು ಕಣ್ಣು ಮುಚ್ಕೊಂಡು ತಿನ್ನಂಗಾಗೈತಿ. ಮಸ್ತ್ ಮಸ್ತ್. ನೀ ಹೇಳ್ದಂಗೆ ಮಾಡಿದ್ರೆ ಈ ಥರ ತಿಂತಿರ್ಲಿಲ್ಲ ನೀ. ಇಲ್ಲ ಮತ್ತು ನಾ ಎಲ್ಲಿಗೆ ಹೋಗ್ಲಿ? ಹ್ಞೂ ಇದೆಲ್ಲ ನಿನಗೆ. ಮತ್ತು ನಾ ಏನು ಮಾಡೋದು?
ಇಡ್ಲಿ ಎಲ್ಲ ಏನಾರು ಮಾಡ್ಕೊಂಡು
ಕರುಮ ಅದ ನೋಡ್ರಲ್ಲಿ, ಉಳ್ದಿರೋ ಇಡ್ಲಿ ನಾ ತಿನ್ಬೇಕತ್ತ, ಈ ಬ್ರೆಡ್ ಎಲ್ಲ ಅವ್ರು ತಿನ್ನೋರಂತ. ಯಾಕೆ ನಾವೇನು ಮನ್ಸ್ರಲ್ಲೇನು?
ಮನುಷ್ಯ ತಾನೆ, ನಂಗೆ ಇಷ್ಟ ಆಯಿತು.
ಹ್ಞೂ ಇಷ್ಟ ಆದ್ರೆ ಬೇಡ ಅನ್ನಕತ್ತಿದ್ದಲ್ಲ ಈ ರೀತಿ ಮಾಡೋದು. ಹಾಗೆ ನಾನು ಏನೇ ಒಂದು ಮಾಡಿದ್ರೂ ಹಾಗೆ ಅದು ಬಾಯಿ ಚಪ್ಪರ್ಸ್ಕೊಂಡು ತಿನ್ನಬೇಕು.
ಇಡ್ಲಿದೊಂದು ರೆಸಿಪಿ ಮಾಡ್ತೀನಿ, ಕಂಡು ಹಿಡ್ದಿದ್ದೀನಿ. ಆ ರೆಸಿಪಿ ಒಂದು ಮಾಡಿ ಹಾಕ್ತೀನಿ ನೋಡಿ. ಉಳಿದಿರೋ ಇಡ್ಲಿನ ಆ ಥರ ಮಾಡಿ. ಇಡ್ಲಿಯಲ್ಲಿ ನೀವು ಉಪ್ಪಿಟ್ಟು ಮಾಡಿರ್ತೀರ, ಆದರೆ ನಾನಿವಾಗ ಒಂದು ರೆಸಿಪಿ ಮಾಡ್ತೀನಿ ನೋಡಿ. ಇದರಲ್ಲಿಲ್ಲ, ಬ್ಲಾಗಲ್ಲೆಲ್ಲ ಇದರಲ್ಲಿ ಹಾಕ್ತೀನಿ, ಅಡುಗೆ ಮನೆ ಚಾನಲಲ್ಲಿ ಮಾಡಿ ಹಾಕ್ತೀನಿ ಆ ರೆಸಿಪಿ. ಹಿಂಗಿರುತ್ತೆ ಅಂದರೆ ಅದು ಸ್ನ್ಯಾಕ್ಸಾಗಿ ತಿನ್ಬೋದು, ಬೆಳಗಿನ ನಾಷ್ಟಕ್ಕಾಗಿ ತಿನ್ಬೋದು, ಟೀ ಜೊತೆಗಂತೂ ಸಖತ್ತಾಗಿರುತ್ತೆ. ತೋರಿಸ್ತೀನಿ, ಆ ರೆಸಿಪಿ ಮಾಡ್ತೀನಿ, ಎಲ್ಲ ಮಿಸ್ ಮಾಡಿದೆ ನೋಡಿ. ಮತ್ತು ತುಳಜಾ ಅಡುಗೆ ಮನೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ ತುಂಬಾ, ಮತ್ತು ಒಳ್ಳೊಳ್ಳೆ ಮೆಸೇಜ್ ಹಾಕ್ತಾಯಿದ್ದೀರಾ, ತುಂಬಾ ಖುಷಿಯಾಗುತ್ತೆ. ಇದೇ ಥರ ಒಳ್ಳೆ ಕಮೆಂಟ್ ಹಾಕಿ, ಮತ್ತು ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡಿ. ನಡಿ ನಡಿ ಭಾಗ್ಯ, ನಡಿ, ತಾರ್ ತೊಗೊಂಡು ನಡಿ ನಡಿ
ಇಲ್ಲ, ನಂಗೆ ಬೇಕು, ಇನ್ನು ಬೇಕು.
ನಡಿ ನಡಿ. ಇಲ್ಲ ಖಾಲಿ ಆಯ್ತು ನಡಿ. ಇಲ್ಲ ಇಲ್ಲ ಅದು ಎಲ್ಲ
ನೀವು ಎರಡು ನಂಗ, ಇವು ಎರಡು ನಿಂಗ.
ಯಾಕ ನೀವು ನಾಲ್ಕು ನಾಲ್ಕು ತಿಂದ್ರೆ ನಾವು ಎರಡೇ ತಿನ್ನೋದು.
ನಾ ಇಲ್ಲ ತಿಂದಿದ.
ಸಿದ್ಧಾರ್ಥ ತಿಂದನು.
ನಾ ಎರಡು ಅರ್ಧ ಅಷ್ಟೇ ತಿಂದಿದ.
ಅದು ಆದ ಆತೆ ತಿಂದಿದ್ದೆ. ಚಂದ ಹೇಳ್ತಾವ ನೋಡು. ಏ ಬಿಸಿಲು ಏನು ಚಂದ ಬಿದ್ದಲ್ಲ ಹೊರಗೆ, ವಿಚಿತ್ರವಾಗಿ ಕಲರ್ಗ ಹಳದಿ ಕಲರ್. ಈ ಅರ್ಶಿಣ ಹಚ್ಚಾರ ನೋಡಲ್ಲ ಮಾಡಿ ಇದಕ್ಕೆ ಮ್ಯಾಲ ಮುಗ್ಲಿಗೆ. ಸಿದ್ಧಾರ್ಥ ಅರ್ಶಿಣ ಹಚ್ಚಾರ ಏನು ಮ್ಯಾಲ ಮೋಡ ಮಾಡ ಮೋಡ ನೋಡ್ರಲ್ಲಿಗ. ಇವ್ವಾ ಏನು ಚಂದಲ್ಲಿ ಅಪ್ಪ ನೋಡ್ಬಾ ಇಲ್ಲಿಗ. ಮೊಬೈಲ್ದಾಗ ಅಟ್ ಕ್ಲಿಯರ್ ಕಾಣಲ್ಲ. ಎಲ್ಲೋ ಕಲರ್ ಮೋಡ ಬಂದ್ಬಿಟ್ಟೈತೆ, ಅಂದರೆ ಬೆಳಕು ಎಲ್ಲೋ ಕಲರ್ ಬಿದ್ದಿದೆ ಇವತ್ತು. ನೋಡ್ರಿ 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 ಮಾಡ ಎಷ್ಟು ಚಂದಾಗೈತಿ. ಇಲ್ಲೆಲ್ಲ ಹಳದಿ ಕಲರ್ ಕಾಣಕತ್ತೈತಿ, ಇದ್ರಾಗ ಯಾಕೆ ಹಿಂಗೆ ಕಾಣಕತ್ತದ? ಬಿಡ್ಲಿ ಹೋಗ್ರಿ, ಏನು ಮಾಡೋದು, ಯಾಕೋ ವಿಚಿತ್ರವಾಗಿ ಕಾಣಕತ್ತೈತಿ. ಮೊಬೈಲ್ದಾಗ ಹಳದಿ ಕಲರ್ ಕಂಡ್ರಿ ಚಂದ ಅನಿಸ್ತಿತ್ತು. ಅಲ್ಲಿಂದ ಬಂದಿದ್ದು ವೇಸ್ಟ್ ಆಯಿತು. ಏನು ಮಾಡಕತ್ತಿ ಈಗೇನು? ಬಾಲ್ ಆಡೋದೇನು? ಈ ಅವತಾರ ಮಾಡಿರಲಿ ಅದಕ್ಕೆ ಒಂದು ಜರ ತೊಳಿಬೇಕ್ರಿಪ್ಪ. ಯಾರೂ ವಾಂತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಬಾಲ್ ನೋಡಿ. ಬಾಲೆಲ್ಲ ಎಣ್ಣೆ ಮುಳುಗ್ಯದ, ಎಣ್ಣೆ ಎತ್ತಿ ನೋಡು, ಮಣ್ಣು ಮುಳುಗ್ಯದ, ಕೆಮ್ಮಣ್ಣು. ಕಳ್ಳಿ ಕುಳ್ಳಿ ಏನು ಮಾಡತ್ತಿ?
ಏನು ತಿಲ್ಲಗತ್ತದ?
ಹಾಂ ಮಾಡಿಕೊಡ್ತಿತ್ತ ಸದ್ದು. ಕರೆ ಭಾಗ್ಯ ಕೊಡು ಭಾಗ್ಯ, ನಾನು ತಿತ್ತ ನಾನು ಇತ್ತೀಗ ಸ್ವಲ್ಪ ಮನುಷ್ಯಳನ್ನು ನೋಡೊಬ್ರು ನೋಡ್ರಿ. ನನಗೂ ತುಂಬ ಅತಿಯಾಗಿ ಹಾಕಕ್ಕೆ ಹೋಗ್ಬೇಡ. ಯಾವುದೇನು ಹೇಳ್ತಾರಲ್ಲ, ಅತಿಯಾದ ಅಮೃತನ ವಿಷ ಆಗ್ತದಂತ. ಎಲ್ಲ ಮೀಡಿಯಮ್ ಆಗಿರಬೇಕು.
ತೊಗೊಂಬರ್ರಿ. ನೋಡ್ರಿ ಹೆಂಗೆ ಇಟ್ಕೊಂಡು ಕೂತೀವಿ ಇವೆಲ್ಲ. ಒಂದು ರೆಸಿಪಿ ಮಾಡ್ಬೇಕಂದ್ರೆ ಮನೆ ತುಂಬ ಸಾಮಾನುಗಳು ಆತಾವ ನೋಡ್ರಿ. ನೋಡ್ರಿ
ಅಮ್ಮ, ನನ್ ಕೆಳಗ್ ನಾ ಕ್ಲೀನ್ ಮಾಡ್ಕೊಂಡಪ್ಪ.
ನೋಡ್ರಿ ಈಗ ಒಂದು ರೆಸಿಪಿಗೋಸ್ಕರ ಇಷ್ಟೆಲ್ಲ ಕೆಲಸ.
ನಂದೇನ್
ಇಲ್ಲೆಲ್ಲ ನೋಡ್ರಿ ಈಗ ನೋಡ್ರಿ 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 ಇನ್ನ ನೋಡ್ರಿ ನಮ್ಮ ಮನೆ ಇನ್ನ ನೋಡ್ರಿ. ಈ ಶುಂಠಿ ಇಲ್ಲಿ ಇಟ್ಟಿನಿ, ಇದು ಹಾಕಿ ಬಾ ಹೇಳಿನ ಪಾಟ್ನಾಗ ಒಯ್ದು ಭಾಗ್ಯಾಗ ಇಲ್ಲೇ ಇಟ್ಟಾಳ ಇದಕ್ಕಿನ. ಇದು ನೋಡ್ರಿ ಈ ಥರ ಮೊಳಕೆ ಬಂದಿರೋದು ಹಾಕತ್ ಹೇಳಿನಿ, ಇಟ್ಕೊಂಡು ಕೂತ. ಈ ಥರದ್ದು ಹಾಕಬೇಕು ನೋಡಿ, ಈ ಥರದ್ದೆಲ್ಲ ಹಾಕಿದ್ರೆ ಮತ್ತೆ ಬರ್ತಾವೆ ನಮಗೆ. ಇದೆಲ್ಲ ಹಾಕಬೇಕು ನೋಡ್ರಿ. ಭಾಗ್ಯ ಈ ಥರ ಮಾಡ. ನಾನು ಇನ್ನೊಂದು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋತೀನಿ, ಯಾಕಂದ್ರೆ ನಂಗೆ ಮೆಂತ್ಯ ಸೊಪ್ಪು ಅಂದರೆ ತುಂಬ ಇಷ್ಟ. ಅದಕ್ಕೆ ಈ ಥರ ಹಾಕ್ಕೊಂಡು ತಿಂತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಆರೋಗ್ಯಕರವಾಗಿ ಇರುತ್ತೆ. ಬನ್ನಿ ಎಲ್ಲರೂ ತಿನ್ನೋಣ. ತಿಂದ್ಬಿಟ್ಟು ಆಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಫಸ್ಟು ಹೊಟ್ಟೆಗೆ ಹಾಕ್ಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ. ಸಾಯಂಕಾಲ ಇವಾಗ 6 ಗಂಟೆ ಆಗಿದೆ. ಸೂಪರ್. ಈ ಥರ ಇಟ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ.
ಅಮ್ಮ
ಸೋಡಾ ಅದಾವ ಈಗ, ಅದನ್ನ ತಿಂದ ಮತ್ತೆ ಈಗ ಇದು ಬೇಕತ್ತ. ಒಟ್ಟು ಏನೇನು ಬಿಡ್ತದೆ ಅದೆಲ್ಲ ಮಾಡ್ಕೊಂಡು ತಿನ್ಬೇಕು ಸುಮ್ಮನೆ.
ಅಮ್ಮ, ಇಡ್ಲಿ ಯಾವಾಗ ಮಾಡ್ತೀರಾ?
ಇಡ್ಲಿ ಆಮೇಲೆ ಮಾಡ್ತೀನಿ, ನೈಟ್ ಊಟಕ್ಕೆ ಆಗ್ತದ.
ಇದೇನು ಮುಂಜಾನೆ ಆಗಿದೆ ಏನು?
ಎಟ್ಟಿಗೆ ಟೈಮು?
7:30.
ಹೌದು, ಎಟ್ಟಕ್ಕೆ ಹತ್ತು ಆಸೆ?
7:30.
ಹತ್ತು ಹಚ್ಚು ಹಚ್ಚು ಹಚ್ಚು.
ನೋಡಿ ಫ್ರೆಂಡ್ಸ್, ಅಮ್ಮ ಏನೇನು ಮಾಡ್ತಾ ಇದ್ದಾರೆ. ಮಾಡ್ಲಿ ಮಾಡ್ಲಿ, ಅಮ್ಮ ಮಾಡ್ಕೊಂಡು ತಿನ್ಲಿ. ನಾವು ಅಲ್ಲಿವರೆಗೂ ಫೋನ್ನ ಚಾರ್ಜಿಗೆ ಹಾಕೋಣ. ಸಿದ್ಧಾರ್ಥಿಗೆ ನೋಡಿ ಏನೆಲ್ಲ ಮಾಡ್ಕೊಡ್ತಾರೆ. ಮಾಡ್ಲಿ ಮಾಡ್ಲಿ, ಅವನಿಗೋಸ್ಕರನ ಮಾಡ್ಲಿ, ಅದ್ರಲ್ಲಿ ನಾವು ತಿನ್ನೋಣ.
ತಿನ್ರಿ ತಿನ್ರಿ, ಎಲ್ಲರೂ ತಿನ್ರಿ. ಹಂಗೆ ಚೋಡಾ ತಿಂದು.
ಆಯಿತು ಫ್ರೆಂಡ್ಸ್, ನಾನು ಫೋನ್ ಚಾರ್ಜಿಗೆ ಹಾಕಿ ವಾಪಸ್ ಸಿಗ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ.